ಜಯಸಿಂಹ ಕಂದ ಜಯಸಿಂಹ ಮುಕುಂದಾರ ಮುಕುಂದಾರ ಜಯಸಿಂಹ ಕಂದ ಜಯಸಿಂಹ ಮುಕುಂದಾರ ಮುಕುಂದಾರ ಕಣ್ಣನೆಗಾಳಿ ಕೇಳಿಲ್ಲನದು ಮೃಗಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ ಜಯಸಿಂಹ ಮುಕುಂದಾರ ಮುಕುಂದಾರ ಜಯಸಿಂಹ ಮುಕುಂದಾರ ಮುಕುಂದಾರ.
ಹಾಲು ಮತದ ಹುಲಿ ನಾನೇ ಗಂಡು ಗಲಿ, ಹಾಲು ಮತದ ಹುಲಿ ಎಂದು ಹತ್ತೂರಿನ ಒಡೆಯನಾದ ಈ ಜಮೀನ್ದಾರನಿಗೆ ಎದುರಾಗಿ ನನ್ನ ಸೇಡಿನ ದಾವಗ್ಗನಿಗೆ ಸಿಲುಕಲು ಸಿದ್ಧನಾಗಿ ನಿಂತಿರುವನಲ್ಲ ಆ ಕುರಿಗಾರ ರಾಯಣ್ಣ. ರಾಯ ಹಿಂದೆ ನಿನ್ನಂತೆ ಹಾಲು ಮತದ ಹುಲಿ ಎಂದು ಮೆರೆದ ಪುಂಡ ಪುರುಷರ ಗಂಡನಾದ ವೀರ ಸಂಗೊಳ್ಳಿ ರಾಯಣ್ಣ ಅವನ ಮಾವನ ಮೋಸದ ಸೆಳೆತಕ್ಕೆ ಸಿಲುಕಿ ಕೆಂಪು ಮೋತಿ ಪರಂಗಿಯರ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಸತ್ತು ಸ್ವರ್ಗ ಸೇರಿದಂತೆ ನೀನಿಂದು ಈ ಜಮೀನ್ದಾರನ ಮಾಯಾತಂತ್ರದಲ್ಲಿ ಸಿಕ್ಕು ಸತ್ತು ಸುಡುಗಾಡ ಸೇರುವೆಯ ಈ ಜಮೀನ್ದಾರನ ಕೈಯಲ್ಲಿ. ಇದಕ್ಕೂ ನೀ ಬಗ್ಗದ ಸಿಹಿಯದ ಸಿಡಿಲು ಮರೆಯಂತೆ ಸಿಡಿದು ನಿಂತರೆ ಹೊರಗಿನ ಬಿಸಿಲು ಕಾಣದ ಪುರುಷರ ಕಣ್ಣು ಕುಕ್ಕುವಂತೆ ಅರಳಿ ನಿಂತಿರುವ ನಿನ್ನ ತಂಗಿ ಸೀತಾ ಸೀತಾ ಮುಂದೆ ಈ ಜಮೀನ್ದಾರನ ಮನೆಯ ದಾಸಿ. ಇನ್ನು ಕೆಲವೇ ದಿನಗಳಲ್ಲಿ ಬ್ಯಾಂಕಿನ ಸಾಲದ ರೂಪವಾಗಿ ತೆಗೆದುಕೊಂಡಿರುವ ನಿನ್ನ ಕುರಿಗಳನ್ನು ಸರ್ವನಾಶ ಮಾಡಿ ಕೊನೆಗೆ ನಿನ್ನನ್ನು ಇದೇ ನನ್ನ ಏಳರ ಏಳು ಬಾರಿನ ಬಂದುಕಿನ ಬಾಯಿಗೆ ಆಹುತಿ ಕೊಡದಿದ್ದರೆ ನನ್ನ ಹೆಸರು ಜಮೀನ್ದಾರನೆನ್ನುವ ಗಂಡು ಹುಲಿನೇ ಅಲ್ಲ. ಸತ್ಯ ಲೇ ಸತ್ಯ,
ಯಪ್ಪ ಸಾವ್ಕಾರ, ಹರ್ಕೊಂಡ್ರಿ ಕೆತ್ಕೊಂಡ್ರಿ ಯಪ್ಪ.
ಲೇ ಸತ್ಯ,
ಇವ್ರ ಮನಸ್ಸು ಮಾಡ್ರ gana ಎಡವಟ್ರಿ ಯಪ್ಪ.
ಇರಲಿ. ಆ ಕುರಿಗಾರ ದಯಾನಂದನನ್ನು ಹೊಡೆದು ಕುರಿಗಳನ್ನು ಕಟ್ಟಿ ಹಾಕಿದ ಘಟನೆ ಬಗ್ಗೆ ಏನೋ ಬಹಳ ಉದ್ಘಾಟನದಿಂದ ಮಾತನಾಡಿದನಂತಲ್ಲ ಆ ಕುರಿಗಾರ ದಯಾನಂದ.
ಛೇ ಛೇ ಛೇ, ಆ ದಯಾನಂದ ಏನು ಮಾತಾಡಿಲ್ರಿ ಅಪ್ಪ. ಆ ದಯಾನಂದನ ಮಗ ರಾಯಣ್ಣದನಲ್ರಿ, ಅವ ಬಾಳ ಬಾಳ ಮಾತಾಡ್ಯಾನ್ರಿ ಅಪ್ಪ, ಬಾಳ ಮಾತಾಡ್ಯಾನ.
ಏನೆಂದು ಮಾತನಾಡಿದನೆ ಆ ಸೊಕ್ಕಿನ ಬಡವ?
ಛೇ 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 ಛೇ, ಆ ಕುರಿಗಾರ ರಾಯ ಮಾತಾಡಿಸಿ ಒಂದು ಮಾತಾಡಿದ್ ನೆನಸುಕೊಂಡ್ರ ಅವನ ಕೈಯ ಕಾಲ ಕಡದ ಹೆಡಗಿ ತುಂಬುದ್ರು ನಮ್ಮ ಸೀಟ್ ತೀರಂಗಿಲ್ಲ ನೋಡ್ರಿ ದನರ. ಹಂಗ ಮಾತಾಡ್ಯಾನ್ರಿ ಅಪ್ಪ.
ಏನೆಂದು ಮಾತನಾಡಿದಾನೆ ನೇರವಾಗಿ ಬಗಳಲೇ ಕತ್ತೆ.
ಹೇಳ್ತೀನ್ರಿ ಅಪ್ಪ, ಜರಾ ಸಮಾಧಾನ ರೀ, ನಮಗ ಅಂಜಿಸಬೇಡ್ರಿ. ನಮ್ಮ ತಂದಿನ ಹೊಡೆದ ನಮ್ಮ ಕುರಿಗಳನ್ನ ಕಟ್ಟಿ ಹಾಕಿರುವ ಆ ಕೆಟ್ಟ ಜಮೀದಾರನ ಅಡ್ಡ ಉದ್ದ ಸೀಳಿ ತಳಿಲ ತೋರಣ ಕಟ್ತೀನಿ ಅಂದನ್ರಿ ಅಪ್ಪ.
ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನಿಗೆ ಸಿಗದು ತೋಳ ಕಟ್ಟುತ್ತೇನೆ ಎಂದು ಎಲೆ ಉಬ್ಬಸಿ ಪುಣ್ಣನಂತೆ ಮಾತನಾಡಿದನೆ ಆ ಚಂಡ ನನ್ನ ಮಗ ರಾಯಣ್ಣ.
ಛೇ ಛೇ ಛೇ, ಅಷ್ಟೇ ಅಲ್ರಿ ಅಪ್ಪ, ನಮ್ಮ ಸಾಹುಕಾರನ ನಿಮ್ಮ ಸಾಹುಕಾರನ ಕೈಯ ಕಾಲ ಕಡದ ಎಲ್ಲವನ್ನು ಗುಡ್ದ ಕೂತು ಭಿಕ್ಷೆ ಬೇಡುವಂಗ ಮಾಡ್ತೀನಿ ಅಂದ. ಇದು ಅಲ್ಲದೆ ನಿಮ್ಮ ಮನೆಗೆ ಸಹಿತ ಬಂದು ಆ ದ್ಯಾಮವನ ಹರಕೆ ಕೋಣ ಕಡದಾಗ ಓಡಿಸ ನಿಮ್ಮನ್ನ ಕಡಿತೀನಿ ಅಂದನ್ರಿ ಅಪ್ಪ.
ಏನು ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನಿಗೆ ಓಡಾಡಿಸಿ ಕಡಿತೀನೆಂದು ಪುಂಡನಂತೆ ಹಾರಾಡಿದಾನೆ ಆ ಚಂಡ ನನ್ನ ಮಗ ರಾಯಣ್ಣ.
ಗಡ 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 ಗುಡು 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 ರಾಯಣ್ಣ ರಾಯಣ್ಣ.
ನಿನ್ನನ್ನಷ್ಟೇ ಯಾಕಲೇ ಜಮೀನ್ದಾರ, ಇಡೀ kannada ನಾಡು, ಈ kannada ತಾಯಿ ನಾಡಿಗೆ ಕೇಡು ಬಗೆಯುವ ನಿನ್ನಂತ ಕೆಟ್ಟ ಕುಲದ ಕುನ್ನಿಗಳನ್ನು ಓಡಾಡಿಸಿ ಕಡಿಯುತ್ತಾನೆ ಈ ರಾಯಣ್ಣ. ಬರೀ ರಾಯ ಅಲ್ಲಲೇ ಮಗನ ಜಮೀನ್ದಾರ, ನಿಮ್ಮಂತ ಬಂಡ ಸೊಕ್ಕಿನ ಶ್ರೀಮಂತರ ಶಿರ ಹರಿದು ರಕ್ತದ ಓಕಳೆ ಆಡಲು ಬಂದಿರುವ ಹಾಲು ಮತದ ಹುಲಿ ಇದು.
ಹಾಲು ಮತದ ಹುಲಿ ಲೇ ಕುರಿಗಾರ, ನಿನ್ನಂತೆ ಬಂಟಂಗಿ ಸಾರಿ ಬಹುದೂರನಂತೆ ಮೆರೆದ ಗಂಡುಗಲಿಗಳೇ ಬದುಕಿ ಉಳಿದಿಲ್ಲ ಈ ಜಗತ್ತಿನಲ್ಲಿ. ನಿನ್ನಂತೆ ಹಾರಾಡಿ ಮೆರೆದ ಸೂರಾದಿ ಸೂರರೇ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಕಾಮರಾಜನ ಕೈಯಲ್ಲಿ. ಅಂತದ್ರಲ್ಲಿ ನೀನ್ಯಾವ ಲೆಕ್ಕಲೇ ಈ ಕಾಮರಾಜನಿಗೆ?
ಲೇ ಕಾಮರಾಜ್, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವ ಹೇಡಿಯಲ್ಲ ಈ ರಾಯಣ್ಣ. ಈ ರಾಯಣ್ಣ ಹೆಗಲಿಗೆ ಕಂಬಳಿ ಹಾಕಿ ಹಣಿಗೆ ರಕ್ತದ ತಿಲಕವನ್ನಿಟ್ಟುಕೊಂಡು ಮನೆಯ ವಸ್ತಿಲಕ್ಕೆ ನಮಸ್ಕರಿಸಿ ಕೈಯಲ್ಲಿ ಕೊಡಲಿ ಹಿಡಿದು ಹೊರಗೆ ಬಿದ್ದರೆ ಸಾಕು, ನಿಮ್ಮಂತ ಬಂಡ ಶ್ರೀಮಂತರ ಚಂಡ ಕಡಿದು ರಕ್ತದ ಓಕಳೆ ಆಡುತ್ತಿರುವ ಪುಂಡ ಈ ಗಂಡುಗಲಿ ರಾಯಣ್ಣ.
ರಕ್ತದ ಕಳಿ ಲಾರಾಯ, ದಿನ ಬೆಳಗಾದರೆ ರಕ್ತದಿಂದಲೇ ಸ್ನಾನ ಮಾಡಿ ರಕ್ತವನ್ನೇ ಹಾಲಿನಂತೆ ಘಟ ಘಟನೆ ಕುಡಿದು ಬದುಕುತ್ತಿರುವ ಜೋಡು ಹುಲಿಗಳಾದ ನಮ್ಮಿಬ್ಬರ ರಕ್ತದೋಕಳಾಡುತ್ತೇನೆಂದರೆ ಕ್ಷಣದಲ್ಲ ನಿನ್ನ ಹೆಣ ಬೀಳೋದು ಈ ಜಮೀನ್ದಾರನೆನ್ನುವ ಗಂಡು ಹುಲಿಯ ಕೈಯಲ್ಲಿ.
ಜಮೀನ್ದಾರ್, ಈ ರಾಯಣ್ಣನ ಹೆಣ ಬಿದ್ದರು ಮತ್ತೆ ಮತ್ತೆ ಪುನರ್ಜನ್ಮವನ್ನು ಪಡೆದು ನಿಮ್ಮಂತ ಬಂಡ ಜಮೀನ್ದಾರರ ಗರ್ವ ಮುರಿದು ಗಂಟಲದ ಕೊಳವೆಯನ್ನು ಕಡಿದು ರಕ್ತ ಕುಡಿಯದೆ ಬಿಡುವುದಿಲ್ಲ ಈ ಪುನರ್ಜನ್ಮದ ರಾಯಣ್ಣ.
ಏ ಪುನರ್ಜನ್ಮ, ಲೇ ಪುನರ್ಜನ್ಮದ ಕುನ್ನಿಯೇ, ನಿನ್ನಂತ ಸಾವಿರಾರು ಪುನರ್ಜನ್ಮದ ಕುನ್ನಿಗಳಿಗೆ ಮಣ್ಣು ಮುಕ್ಕಿಸಿದ್ದಾನೆ ಈ ಬೌದೂರ್ ಪಂಟನಾದ ಕಾಮರಾಜ್. ಅದೆಲ್ಲವನ್ನು ನೀ ತಿಳಿಯದೆ ಪುಂಡ ಪ್ರಚಂಡನಂತೆ ಹಾರಾಡಿದರೆ ಹಾರುವುದು ನಿನ್ನ ದೇಹದೊಳಗಿನ ಪ್ರಾಣ ಈ ಕಾಮರಾಜನ ಕೈಯಲ್ಲಿ.
ಕಾಮರಾಜ್, ನೀ ನನ್ನ ಪ್ರಾಣ ಹಾರಿಸುವುದಕ್ಕಿಂತ ಪೂರ್ವದಲ್ಲಿ ಹರಿದು ತಿನ್ನುವೆ ಪುಟದಾಡಿ ಮಾತನಾಡುವ ನಿನ್ನ ದೇಹವನ್ನು ಅಂದಾಗ ತಿಳಿಯುತ್ತದೆ, ಅಂದಾಗ ತಿಳಿಯುತ್ತದೆ ಈ ಅಂಕಲಗಿ ಕುರಿಗಾರ ಹುಡುಗನ ತಾಕತ್ತು.
ಲಾರಾಯ, ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಶ್ರೀಮಂತ ಸಿಂಹವನ್ನು. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗ.
ಹೊರಟು ಹೋಗಲು ಬಂದಿಲ್ಲ ಜಮೀನ್ದಾರ. ನನ್ನ ತಂದೆಯ ಮೇಲೆ ಕೈ ಮಾಡಿದ ನಿನ್ನ ಕೈ ಕಡಿದು ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ತಂದೆ ಮೆಟ್ಟುವ ಎಕ್ಕಡವನ್ನು ಮಾಡಿಸಿದಾಗಲೇ ಈ ರಾಯಣ್ಣನಿಗೆ ಶಾಂತಿ.
ಎಕ್ಕಡ ಲಾರಾಯ, ಆ ಸೂಳೆ ಮಗ ನಿನ್ನ ತಂದೆಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುತ್ತೇನೆಂದು ದಿಟ್ಟವಾಗಿ ನುಡಿದೆಯಾ ಪಕ್ಷ?
ಲೇ, ಕೆಟ್ಟ ಜನರ ರಕ್ತಕ್ಕೆ ಹುಟ್ಟಿದ ಜಮೀನ್ದಾರ್, ಏನಂದೆ ಮಗನೇ? ದೇವರಂತ ನನ್ನ ತಂದೆಗೆ ಸೂಳೆ ಮಗನ ಎಂದೆಯ? ಆದರದ ಕುನ್ನಿಯೇ, ನಾನೀಗ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ತಡ್ಕೋ ತಡ್ಕೋ ರಾಯಣ್ಣ, ಸ್ವಲ್ಪ ನಾ ಹೇಳೋ ಮಾತು ಕೇಳಪ್ಪ, ಅದನ್ನೆಲ್ಲ ನಾ ಸುದ್ದಿ ಮಾಡ್ತೀನಿ.
ಲೇ ಮಗನ ಶೆಟ್ಟಿ, ಕುಂಟಗಾಲದ ಒಂದು ನಡುವಟ್ಟ ಓಡಿ ಬಂದರ ಮಗನ ಕುತ್ತಿಗೆ ಈಚಿಗೆ ಕೊಂದು ಬಿಡ್ತೀನಿ.
ರಾಯಣ್ಣ, ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನಿಗೆ ಎದುರುತ್ತರ ಕೊಡುವಷ್ಟು ಗಂಡು ಎಲೆಗಾರಿಕೆ ಬಂದಿದ್ದೆ ನಿನಗೆ.
ನಿನ್ನ ಮನೆತನಕ್ಕಷ್ಟೇ ಅಲ್ಲಲೇ ಜಮೀನ್ದಾರ, ತಪ್ಪು ಮಾಡಿದ ವ್ಯಕ್ತಿ ಆ ಶಿವನೇ ಆಗಿರ್ಲಿ, ಅವನಿಗೂ ಸಹ ಸೊಟ್ಟು ಹೊಡೆದು ಮಾತನಾಡುತ್ತಾನೆ ಈ ಗಂಡುಗಲಿ ರಾಯಣ್ಣ. ನ್ಯಾಯವಾಗಿ ನಿಯತ್ತಿನಿಂದ ಬಾಳುವುದನ್ನು ಬಿಟ್ಟು ಅನ್ಯಾಯದ ದಾರಿಯಲ್ಲಿ ತಪ್ಪು ದಾರಿಯನ್ನು ಹಿಡಿದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ನಿಮ್ಮಂತ ಬಂಡ ಗುಂಡಾಗಳ ದರ್ಪ ಅಡಗಿಸದಿದ್ದರೆ ನನ್ನ ಹೆಸರು ಗಂಡುಗಲಿ ಅಂಕಲಗಿಯ ಕುರಿಗಾರ ಹುಲಿನೇ ಅಲ್ಲ.
ಗುರಿ ಲೇ ರಾಯ, ಈ ನಮ್ಮ ದನಿಯಾದ ಜಮೀನ್ದಾರರು ನಡೆಯುವಾಗ ಅಕಸ್ಮಾತ್ ಜಮೀನ್ದಾರರು ಮೆಟ್ಟುವ ಚಪ್ಪಲಿ ಹರಿದರೆ ಸಾಕು, ಹರಿದ ಚಪ್ಪಲಿಯನ್ನೇ ತಲೆ ಮೇಲೆ ಹೊತ್ತುಕೊಂಡು ಹೋಗಿ ಹೊಲಿಸಿಕೊಂಡು ಬರುತ್ತಾನೆ ಆ ನಿನ್ನ ತಂದೆ ದಯಾನಂದ್. ಅಂತದ್ರಲ್ಲಿ ಅವನ ಮಗನಾದ ನೀನು ಈ ಜಮೀನ್ದಾರಿಗೆ ಸೊಕ್ಕಿನಿಂದ ಮಾತಾಡುವ ಯಾವ ಸೊಕ್ಕಿನ ಕೊಂಡೆ.
ಲೇ ಕಾಮರಾಜ್, ನಿಮ್ಮಂತ ಶ್ರೀಮಂತರ ಗುಲಾಮರಾಗಿ ಬಿದ್ದು ನಿಮ್ಮಂತ ಬಂಡ ಪುಡಿ ರೌಡಿಗಳ ಚಪ್ಪಲಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಹಚ್ಚಿಸಿಕೊಂಡು ಬರಲು ಇದು ಏನು ದ್ವಾಪರಯುಗವಲ್ಲ ಮಗನ, ಇದು ಕಲಿಯುಗ. ತಪ್ಪು ಮಾಡಿದ ನಿಮ್ಮಂತ ಕಟುಕ ಶ್ರೀಮಂತರ ಶಿರ ಕತ್ತರಿಸುವ ಕ್ರಾಂತಿಯುಗ.
ಕ್ರಾಂತಿಯುಗ.
ನಾರಾಯಣ, ನೀ ಎಬ್ಬಿಸಿದ ಇದೇ ಕ್ರಾಂತಿ ಯುಗ ಯುಗದಲ್ಲಿ ಸುಟ್ಟುಕೊಂಡು ಸತ್ತು ಸುಡುಗಾಡ ಸೇರುವೆಯೋ ಈ ಜಮೀನ್ದಾರನ ಕೈಯಲ್ಲಿ.
ಲೇ ಮಗನ ಜಮೀನ್ದಾರ, ನಿನ್ನಂತೆ ಹಿಂದೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನು ಕೊಲ್ಲಲು ಬಂದಾಗ ರಾಯಣ್ಣ ಸಾಯುವಾಗ ಒಂದು ಮಾತು ಹೇಳಿದ್ದಾನೆ ಮಗನೇ, ಇಡೀ ಕರುನಾಡಿನಲ್ಲಿ ಮನೆ ಮನೆಗೂ ರಾಯಣ್ಣ ಹುಟ್ಟಬೇಕೆಂದು, ಹುಟ್ಟೇ ಹುಟ್ಟುತ್ತಾರೆಂದು ಹೇಳಿದ್ದಾನೆ. ಅದರಂತೆ ಈ ಅಂಕಲಗಿ ಊರಿನಲ್ಲಿ ರಾಯಣ್ಣ ಹುಟ್ಟಿದ್ದು ಆಯಿತು, ನಿನ್ನ ಮರಣ ಬಂದಿದ್ದು ಆಯಿತು. ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನನ್ನ ತಂದೆಯ ಮೇಲೆ ಕೈ ಮಾಡಿದ ನಿನ್ನ ಕೈ ಕಡಿದು ನಿನ್ನ ನರನಾಡಿಗಳನ್ನು ಕತ್ತರಿಸಿ ಮೋಸದಿಂದ ಕಟ್ಟಿ ಹಾಕಿದ ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಹೋಗುವುದೇ ಈ ಕುರಿಗಾರನ ಬಲವಾದ ಛಲ.
ನಾರಾಯಣ, ಎಲ್ಲಿವೆ ನಿನ್ನ ಕುರಿಗಳು ಎಂದು ನಿನ್ನ ತಂದೆ ನನ್ನ ಹೊಲ ಮೈಸಿ ಹಾಳು ಮಾಡಿದ್ದಾನೆ. ಅಂದೇ ಈ ಜಮೀನ್ದಾರನ ಸೊತ್ತಾದ ಊಯಿ ನಿನ್ನ ಕುರಿಗಳು. ಅವುಗಳನ್ನು ಬಿಡಿಸಿಕೊಂಡು ಹೋಗಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಜಮೀನ್ದಾರ, ಊರಿನ ದನಕರಗಳು ಮೈದು ಹಾಳು ಮಾಡಿದ ನಿನ್ನ ಶೇಂಗಾದ ಹೊಲವನ್ನು ನನ್ನ ಕುರಿಗಳು ಮೈದು ಹಾಳು ಮಾಡಿವೆ ಎಂದು ಸುಳ್ಳು ಮಗಳವೆಯಲ್ಲ, ನಾಚಿಕೆಯಾಗುವುದಿಲ್ಲೇನಲ್ಲ ನಿನ್ನ ಏಸು ಜನ್ಮಕ್ಕೆ.
ತಮ್ಮ ರಾಯಣ್ಣ, ಸ್ವಲ್ಪ ತಡ್ಕೊರಪ್ಪ, ಯಾಕೆ ಗುದ್ದಾಡಿ ಗೂದಿ ಹಚ್ಕೋತಿದಿ? ನಾ ಹೇಳು ಸ್ವಲ್ಪ ಕೇಳು, ಯಾಕಂದ್ರೆ ಇದು ಮೊದಲ ಇಪ್ಪತ್ತೈದು ಹಳ್ಳಿ ಮಾಲಕರು ಇವರು, ಜರ ಕೇಳು.
ಲೇ ಮಗನ ಶೆಟ್ಟಿ, ಇನ್ನೊಂದು ಸಾರಿ ಮಧ್ಯದಲ್ಲಿ ಬಾಯಿ ಹಾಕಿದರೆ ಮಗನ ಸ್ಟೇಜಿನಲ್ಲಿ ಮಾತನಾಡಲು ನಾಲಿಗೆ ಇರುವುದಿಲ್ಲ, ಹುಷಾರ್. ನೋಡು ಜಮೀನ್ದಾರ, ಕೊನೆಯದಾಗಿ ಹೇಳುತ್ತೇನೆ, ಕಟ್ಟಿ ಹಾಕಿದ ಈ ಗಂಡುಗಲಿ ಕುರಿಗಾರನ ಕುರಿಗಳನ್ನು ಬಿಟ್ಟು ಬಿಡು, ಇರದಿದ್ದರೆ ನಿನ್ನ ರುಂಡ ಕಡಿದು ನನ್ನ ಕಾಲಡಿಯಲ್ಲಿ ಹಾಕಿ ತುಳಿದು ರಕ್ತದ ಮಡವಿನಲ್ಲಿ ಮುಳುಗಿಸಿ ಬಿಡುವೆ. ಬಲು ಎಚ್ಚರ
ಎಚ್ಚರ.
ಇಪ್ಪತ್ತೈದು ಹಳ್ಳಿಗಳಿಗೆ ಅಧಿಪತಿಯಾದ ಈ ಜಮೀನ್ದಾರ ಅಷ್ಟ ಮಾಮೂಲಿ ಕುರಿಗಾರನಾದ ನಿನಗೆ ಹೆದರಿ ಕುರಿಗಳನ್ನು ಬಿಡಬೇಕೆ? ಹೋಗಲೇ ಹೋಗ, ಅದೆಂದಿಗೂ ಈ ಜಮೀನ್ದಾರನ ಔಷಧಲ್ಲೇ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ.
ಜಮೀನ್ದಾರ, ವಯಸ್ಸಾದ ಮುದುಕರ ಮೇಲೆ ಕೈ ಮಾಡಿ ಪುಂಡತನ ತೋರಿಸುವುದು ಸೂರತನದ ಲಕ್ಷಣವಲ್ಲಲೇ, ಅದು ಹೇಡಿಗಳ ಲಕ್ಷಣ. ಈಗ ನಿನ್ನ ಕಣ್ಣೆದುರಿಗೆನೆ ಕಟ್ಟಿ ಹಾಕಿದ ನನ್ನ ಕುರಿಗಳನ್ನು ಹೊಡೆದುಕೊಂಡು ಹೋಗುತ್ತೇನೆ. ನಿನ್ನಲ್ಲಿ ಜಮೀನ್ದಾರ ವಂಶದಲ್ಲಿ ಹುಟ್ಟಿದ ನಿನ್ನಲ್ಲಿ ಜಮೀನ್ದಾರನೆಂಬ ಗಂಡಸ್ತನವಿದ್ದರೆ ಬಂದು ತಡೆ ಈ ಕುರಿಗಾರ ಹುಲಿಯನ್ನು.
ಗಡ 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 ಗುಡು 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 ರಾಯಣ್ಣ ರಾಯಣ್ಣ.
ಲೇ ತಪ್ಪಿನ ಕುಂಜಿರಾಯ, ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬಿಡುತ್ತಾನೆ.
ಲೇ ಮಗನ ಜಮೀನ್ದಾರ, ಇಷ್ಟು ಜಲ್ದಿ ಹೆದರಿ ಗಡಗಡ ನಡಗಿ ಬಂದೂಕು ತೆಗೆದರೆ ಮಗನ ಮರ್ಯಾದೆಯಿಂದ ಬಂದೂಕು ಕೆಳಗಿಳಿಸು. ಇಲ್ಲದಿದ್ದರೆ ಈ ಕುರಿಗಾರ ಹುಡುತ ಹುಡುಗನ ಹೊಡೆತಕ್ಕೆ ನಿನ್ನನ್ನು ಸಣ್ಣಗೆ ಕಡಿದು ಹೆಡಗಿ ತುಂಬಿ ಬಿಡುತ್ತೇನೆ.
ಹಾರಿಸ್ಬಿಡ್ರಿ ಹಾರಿಸ್ಬಿಡ್ರಿ ಹೋಲಿ.
ಗಡ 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 ಗುಡು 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 ರಾಯಣ್ಣ ರಾಯಣ್ಣ.
ಧನ್ಯರ ಯಜಮಾನ್ರ, ಈ ಕಡೆ ಜರ ನೋಡ್ರಲ್ಲ, ನಿಮ್ ಪವರ ಆ ರಾಯಣ್ಣ ತೋರ್ಸ್ಬೇಕಾಗಿತ್ರಿ ಅಪ್ಪ.
ಲೇ ಜಟ್ಟಿ, ಈ ಜಮೀನ್ದಾರನ ಪವರ್ ತೋರಿಸಿ ಆ ರಾಯಣ್ಣನ ಹಣ ಪತ್ತೆ ಇಲ್ಲದೆ ಪಾತಾಳಕ್ಕೆ ಕಳಿಸುತ್ತಿದ್ದೆ. ಆದರೆ ಇಲೆಕ್ಷನ್ ಹತ್ತಿರ ಬಂದಿರುವರಿಂದ ಸುಮ್ಮನಾದೆ.
ಅದಕ್ಕೆ ಉಳ್ಕೊಂಡು ಹೋದನ್ರಿ ಅಪ್ಪ ಮಗ. ಮಾತಿಗೊಮ್ಮೆ ನಾನು ಕುರುಬರ ರಾಯಣ್ಣ ಕುರುಬರ ರಾಯಣ್ಣ ಅಂತಾನ, ಇನ್ನ ಗೊತ್ತಿಲ್ಲ ಅವನಿಗೆ ಶೆಟ್ರ್ ಗತ್ತ.
ಜಮೀನ್ದಾರರೇ, ಆ ರಾಯಣ್ಣ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಆ ರಾಯಣ್ಣನು ಈ ಆ ರಾಯಣ್ಣನನ್ನು ಈ ಕಾಮರಾಜನೇ ನೋಡಿಕೊಳ್ಳುತ್ತಾನೆ.
ಹಾಗಾದರೆ ನೀವಿಬ್ಬರು ತೋಟಕ್ಕೆ ಹೋಗಿ ಆಳುಗಳಿಗೆ ಪೇಮೆಂಟ್ ಕೊಡಿ, ನಾನು ಆಮೇಲೆ ಬರುತ್ತೇನೆ.
ಆಯ್ತ್ರಿ ದನ್ಯರ.
ಚಾಮುಂಡೆ ತಾಯಿಯನೇ ನಾನೆಂದು ನಿನ್ನವನೇ, ಇನ್ನೇಳು ಜನ್ಮದಲ್ಲಿ ಹುಟ್ಟೋದು ಇಲ್ಲವೇ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ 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 ಸಿಂಹ.
ಅಣ್ಣ, ಏನು ವಿಚಾರ ಮಾಡ್ತಾ ಹಾಗೆ ನಿಂತು ಬಿಟ್ಟಿರ್ಬೇಲ್ಲ, ಏನದು?
ಆ ತಂಗಿ ಈಶ್ವರಿ, ಕಾಲೇಜು ಮುಗಿಸಿ ಈಗ ಬಂದಿಯಾ?
ಹೌದಣ್ಣ, ಈಗ ತಾನೇ ಬಂದೆ.
ತಂಗಿ ಈಶ್ವರಿ, ಒಳಗೆ ಹೋಗಿ ಬುಕ್ಸ್ ಇಟ್ಟು ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾರಮ್ಮ.
ಸರಿ ಅಣ್ಣ, ನೀನ್ ಹೇಳ್ದಾಗೆ ತೆಗೆದುಕೊಂಡು ಬರ್ತೇನೆ. ಒಂದ್ ನಿಮಿಷ
ಬಾದೇಲಿ ಒಂದೇ ಗರ್ಭ ಹಂಚಿಕೊಂಡೋರು ಅಲ್ಲ, ನನಗೊಬ್ಬ ವೈರಿ ಅಂದ್ರೆ ನಿನಗೂನು ವೈರಿ.
ಅಣ್ಣ, ತೆಗೆದುಕೋ.
ಆ ತಂಗಿ, ನಿನ್ನ ಬಿ ಎಸ್ ಐ ರಿಜೆಕ್ಟ್ ಪರೀಕ್ಷೆ ಏನಾಯ್ತಮ್ಮ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪಾಸ್ ಆಗಿದ್ದಾಳೆ ಈ ನಿನ್ನ ತಂಗಿ ಈಶ್ವರಿ. ಆಶೀರ್ವಾದ ಮಾಡಿ ಅಣ್ಣ.
ಎದ್ದೇಳು ತಂಗಿ, ಎದ್ದೇಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪಾಸ್ ಆಗಿ ಈ ನಿನ್ನ ಅಣ್ಣನ ಕೀರ್ತಿಯ ತರುತ್ತಿ ಎನ್ನುವುದು ಈ ನಿನ್ನ ಅಣ್ಣನಿಗೆ ಚೆನ್ನಾಗಿ ಗೊತ್ತು ತಂಗಿ. ತೆಗೆದುಕೊ ತಂಗಿ ಹತ್ತು ಸಾವಿರ ಹಣವನ್ನು. ಇಂದು ನಿನ್ನ ಸ್ನೇಹಿತರಿಗೆ ಪಾರ್ಟಿ ಕೊಟ್ಟು ಬಿಡಮ್ಮ.
ಸರಿ ಅಣ್ಣ, ನೀನ್ ಹೇಳಿದಾಗೆ ನಾ ಇನ್ನು ಬರ್ಲಿ, ಬಾಯ್.
ಹಾವು ನಾಗರ ಹಾವು ಹಾವು ನಾಗರ ಹಾವು ಬಂತು ರಣರಂಗ ರಣ ವಿಕ್ರಮ ದೈವ್ಯ ಎರಡು ನಿನ್ನ ಸಂಘ ರಣ ವಿಕ್ರಮ ಬಾರೋ ಕಾರಣ ರಾಜ ಶಿವದಾರಣೆ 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 ಶಿವದಾರಣೆ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ
ಯಾ ಕಪ್ಪಿನ ಕುನ್ನಿರಾಯ, ನನ್ನ ಕಣ್ಣೆದುರಿಗೆ ನಾ ಕಟ್ಟಿ ಹಾಕಿರುವ ಕುರಿಗಳನ್ನು ಬಿಚ್ಚಿಕೊಂಡು ಹೋದೆಯಾ ಸಕ್ಕಿನ ಮಗನೇ? ಇದರ ಸೇಡಿಗಾಗಿ ಇದರ ಸೇಡಿಗಾಗಿ ನಿನ್ನ ತಂಗಿ ಸೀತೆಯನ್ನು ಹೊರತರಿಸಿ ನಡು ರೋಡಿನಲ್ಲಿ ಸೀರಿ ಬೆಚ್ಚಿ ಮೆರವಣಿಗೆ ನಾ ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ಗಂಡೂಲಿ ಜಮೀನ್ದಾರ್ ಜಗನ್ನಾಥನೇ ಅಲ್ಲ.
ಹಟ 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 ಬಾರಿ ಗಟ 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 ಸರ್ಪ ಹಟ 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 ಬಾರಿ ಗಟ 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 ಸರ್ಪ.